ಸರ್, ಅವ್ರು ಬಹಳ ಸ್ಪಷ್ಟವಾಗಿ
Sir, English, English.
Sir, in English.
Sir, if you could
एक मिनट, एक
Sir, shortly.
just make a short statement.
minute, एक मिनट, एक Minute, एक मिनट, एक मिनट। अब पूरा होने दे, बाद में इंग्लिश और भर ले, don't worry, okay
एक ही राउंड हो जाएगा ना?
Yes yes.
ನಿನ್ನೆ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವ್ರ ಭಾಷಣದಲ್ಲಿ. ಅಂದ್ರೆ ನಾನು ಆಲ್ರೆಡಿ ಸರ್ಕಾರದ ಅಂದ್ರೆ ಮಂತ್ರಿಗಳಿಗೆ ಹೇಳಿದ್ದೀನಿ, ಅದನ್ನ ತೆಗಿಲಿಕ್ಕೆ ಹೇಳಿದ್ದೀನಿ. ಒಂದು. ಎರಡನೇದು, ಅವರು ಒಂದು ಊಟದಿಂದ ಒಂದು ಬಟ್ಟೆಯಿಂದ ಒಬ್ಬೊಬ್ಬರನ್ನ ಯಾಕೆ ಡಿವೈಡ್ ಮಾಡುವಂಥದ್ದು, ಇದರಲ್ಲಿ ಏನಿದೆ?
ಊಟ ಮತ್ತೆ ಬಟ್ಟೆ ಅವರಿಚ್ಛೆ.
ಅವ್ರ ಇಚ್ಛೆ ಅದು.
ನೋಡಿ, ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರವನ್ನು Siddaramaiah ನವ್ರು ಬಂದ್ಮೇಲೆ ಮಾಡಿರ್ತಕ್ಕಂಥದ್ದಲ್ಲ, ಹಿಂದಿನಿಂದಲೂ ಕೂಡ ಆ ಪದ್ಧತಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಉದ್ದೇಶ ಏನು ಅಂತ ಹೇಳಿದ್ರೆ, ಶಾಲಾ ಕಾಲೇಜಿಗೆ ಮಕ್ಕಳು ಬರ್ತಕ್ಕಂಥದ್ದು ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಮುಂದೆ ಸಮಾಜದಲ್ಲಿ ಮುಂಚೂಣಿಗೆ ಬಂದು ಸಮಾಜದ ಒಬ್ಬ ಸತ್ಪ್ರಜೆಯಾಗಿ ಮುಂದೆ ಬೆಳಿಬೇಕು ಅನ್ನುವ ಸದುದ್ದೇಶ ಇರ್ತಕ್ಕಂಥದ್ದು. ಸಮವಸ್ತ್ರ ಅಂತಕ್ಕಂಥ ಉದ್ದೇಶ ಇಷ್ಟೇ ಇರ್ತಕ್ಕಂಥದ್ದು. ನಿಮ್ಮ ನಿಮ್ಮ ರೀತಿ ರೀತಿ ವಿಷಬೀಜವನ್ನು ಬಿತ್ತಕ್ಕಂಥ ಕೆಲಸ ಅಲ್ಲ. ಶಾಲಾ ಕಾಲೇಜುಗಳು ಹೋಗ್ತಕ್ಕಂಥ ಮಕ್ಕಳು ಅಲ್ಲಿ ಶಿಕ್ಷಣನ ಪಡಿಬೇಕಾಗಿರ್ತಕ್ಕಂಥದ್ದು. ನಾವು ಮಕ್ಕಳು ಏನು ತಿನ್ನಬೇಕು, ಏನು ಉಡು ಉಡಬೇಕು ಅಂತಕ್ಕಂಥದ್ದು ನಾವು ನೀವು ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ. ರಾಜ್ಯದ ಉಚ್ಚ ನ್ಯಾಯಾಲಯದ ತೀರ್ಪುಗಳು ನಮ್ಮ ಕಣ್ಮುಂದೆ ಇದೆ, ದೇಶದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಕೂಡ ನಮ್ಮ ಕಣ್ಮುಂದೆ ಇದೆ. ಇಷ್ಟಾದರೂ ಸಹ ರಾಜ್ಯ ಸರ್ಕಾರದ ನಡವಳಿಕೆ ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ.
sir ಈಗ.